ಹಿಜಾಬ್ ಅವಕಾಶ ಕೊಡೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ರು. ಇದೇ ವಿಚಾರವಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಗೊಂದಲದ ಗೂಡಾಗಿದೆ, ಇಂತಹ ಸಂದರ್ಭದಲ್ಲಿ ಮತ್ತೆ ಹಿಜಾಬ್ ತರ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸರ್ವರನ್ನ ಒಳಗೊಳ್ಳುವ ಆಲೋಚನೆ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಸಿಎಂ ವಿರುದ್ಧ ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಈ ರೀತಿಯಾಗಿ ಕಿಡಿಕಾರಿದ್ದಾರೆ, ಚಾಟಿ ಬೀಸಿದ್ದಾರೆ. ಪರಿಷತ್ ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಚಾಟಿ ಬೀಸಿರುವಂತಹ ಪರಿ ಇದು. ಸಿದ್ದರಾಮಯ್ಯ ಸರ್ಕಾರ ಗೊಂದಲದ ಗೂಡಾಗಿದೆ, ಅವರ ಹೇಳಿಕೆಗಳು ಇದಕ್ಕೆಲ್ಲ ಸಾಕ್ಷಿ. ಹಿಂದಿನ ಸರ್ಕಾರದ ಆದೇಶವನ್ನ ಹೈಕೋರ್ಟ್ ಕೂಡ ಎತ್ತಿ ಹಿಡಿದಿತ್ತು. ಸುಪ್ರೀಂ ಕೋರ್ಟ್ ಪ್ರಕರಣವನ್ನ ವಿಚಾರಣೆಗೆ ಕೈಗೆತ್ತಿಕೊಂಡಿಲ್ಲ. ಒಮ್ಮೆ ತರ್ತೇವೆ ಅಂತಾರೆ, ಮತ್ತೆ ಹೇಳಿಕೆ ಬದಲಾಯಿಸ್ತಾರೆ. ಕಾಂಗ್ರೆಸ್ ನಾಯಕರು ಚುನಾವಣೆಯ ದೃಷ್ಟಿಕೋನದಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಹೇಳಿಕೆ ಇದಕ್ಕೆ ಸಾಕ್ಷಿ. ಸಿದ್ದರಾಮಯ್ಯ ಕಾನೂನು ಕೋರ್ಟು ತೀರ್ಪು ಮೀರಿ ಓಲೈಕೆ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಉಡುಪಿ ಜಿಲ್ಲೆಯಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಗೊಂದಲದ ಗೂಡಾಗಿದೆ ಅನ್ನೋದಕ್ಕೆ ಅವ್ರ ಹೇಳಿಕೆಗಳೇ ಕಾರಣ. ಇವತ್ತು ಹಿಜಾಬಿನ ಬಗ್ಗೆ ಹಿಂದಿನ ಸರ್ಕಾರ ತೆಗೆದುಕೊಂಡಂಥ ನಿರ್ಣಯವನ್ನು ರಾಜ್ಯದ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಸುಪ್ರೀಂ ಕೋರ್ಟು ತೀರ್ಪು ಯಾವುದೂ ಕೊಟ್ಟಿಲ್ಲ. ಈ ಎರಡು ಬೆಂಚಿನ ಆದೇಶಗಳು ಬಹು ಬೆಂಚಿಗೆ ಹೋಗುವಂಥ ಒಂದು ವ್ಯವಸ್ಥೆ ಇವತ್ತು ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಯಾವ ನಿರ್ಧಾರವನ್ನು ಕೋರ್ಟ್ ಮಾಡಿಲ್ಲ ಮತ್ತು ರಾಜ್ಯದ ನಿರ್ಧಾರವನ್ನು ಹೈಕೋರ್ಟ್ ಎತ್ತಿ ಹಿಡಿದಿದೆ. ಇಂಥ ಸಂದರ್ಭದಲ್ಲಿ ಹಿಜಾಬ್ ಮತ್ತೆ ಒಮ್ಮೆ ತರ್ತೇವೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಎಲ್ಲಿವರೆಗೆ ಗೊಂದಲದ ಗೂಡು ಮತ್ತು ಎಲ್ಲಿವರೆಗೆ ಪಕ್ಷಪಾತತನ ಮತ್ತು ಎಲ್ಲಿವರೆಗೆ ಜನರನ್ನು ಏಮಾರಿಸ್ತಾರೆ ಅನ್ನುವಂಥ ಭಾವನೆ ಅಂದರೆ, ತರ್ತೇನೆ ಅಂದವರು ಮತ್ತೀಗ ತಂದಿಲ್ಲ. ಒಂದು ಕಡೆ ಹೇಳ್ತಾರೆ ಒಂದೇ ಗಂಟೆಯಲ್ಲಿ ನಾನಿನ್ನೂ ಆಲೋಚನೆ ಮಾಡಿಲ್ಲ ಅಂತಾರೆ. ಒಟ್ಟಾರೆ ಎಲ್ಲ ಹೇಳಿಕೆಗಳು ಸರ್ಕಾರದ ಮುಖ್ಯಮಂತ್ರಿಗಳ ಅಥವಾ ಸಚಿವ ಸಂಪುಟದ ಎಲ್ಲ ಮುಖಂಡರ ಎಲ್ಲ ಹೇಳಿಕೆಗಳು ಒಟ್ಟಾರೆ ಚುನಾವಣೆ ಮತ್ತು ರಾಜಕಾರಣ ಜೊತೆಯಲ್ಲಿ ಓಟನ್ನು ಗಮನದಲ್ಲಿಟ್ಟುಕೊಂಡು ಮಾಡಿರುವಂಥ ಹೇಳಿಕೆಗಳ ಹೊರತು ಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಅಧ್ಯಯನ ಮಾಡಿ ಸರ್ವರನ್ನೊಳಗೊಂಡಂಥ ಒಂದು ಸಂಘಟನೆ ಮಾಡುವಂಥ, ಸರ್ವರನ್ನೊಳಗೊಂಡಂಥ ಆಡಳಿತ ಮಾಡುವಂಥ ಯೋಚನೆ ಸರ್ಕಾರಕ್ಕಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವರ ಹೇಳಿಕೆ ಸಾಕ್ಷಿ ಅಲ್ಲ. ಇಲ್ಲಿ ಚರ್ಚೆ ಇರೋದು ಒಂದು ಸರ್ಕಾರ ಯಾರನ್ನಾದರೂ ಓಲೈಸಬೇಕನ್ನೋ ಒಂದೇ ಕಾರಣಕ್ಕೆ ಕಾನೂನು, ಕಾಯ್ದೆ, ನಿಯಮ, ಕೋರ್ಟಿನ ಆದೇಶಗಳು ಯಾವುದನ್ನು ಗಮನಿಸದೆ ಈಗಲೇ ಹಿಜಾಬ್ ಇಲ್ಲ ಅಂತ ಹೇಳಿದವರು ಸಿದ್ದರಾಮಯ್ಯನವರು. ಒಂದಷ್ಟು ಹೊತ್ತನ್ನು ಬಿಟ್ಟ ನಂತರ ಇಲ್ಲ, ನಾವಿನ್ನೂ ಆಲೋಚನೆ ಮಾಡ್ತಾ ಇದ್ದೇವೆ, ನಾವಿನ್ನೂ ಯೋಚನೆ ಮಾಡಿಲ್ಲ, ನಾವಿನ್ನೂ ತೀರ್ಮಾನ ಮಾಡ್ತೇವೆ ಅಂತ ಹೇಳೋದ್ರ ಅರ್ಥ ಏನಂದರೆ, ಒಂದು ಸಾರಿ ತಪ್ಪು ಹೇಳಿಕೆಯನ್ನು ಕೊಟ್ಟು ಮತದಾರರನ್ನು ಓಲೈಸುವ ಭರದಲ್ಲಿ ಮತ್ತೊಂದು ಸಾರಿ ವಾಸ್ತವಿಕೆಯನ್ನು ಅರ್ಥ ಮಾಡಿಕೊಂಡು ಸಮಾಧಾನ ಮಾಡುವಂಥ ಪ್ರಯತ್ನಗಳು ಕೂಡ ಇದೆ. ಈ ಎರಡೂ ಕೂಡ ರಾಜಕಾರಣಕ್ಕೆ ಭೂಷಣ ಅಲ್ಲ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರನ್ನು ಓಲೈಸುವ ನೆಪದಲ್ಲಿ ಬಹುಸಂಖ್ಯಾತರಿಗೆ ಸೊಡ್ಡು ಹೊಡೆಯುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಇದು ಸರಿಯಲ್ಲ ಅನ್ನೋದನ್ನು ವಿಧಾನ ಪರಿಷತ್ತಿನ ಒಳಗೆ ಮತ್ತು ಹೊರಗೆ ನಾವು ಹೇಳ್ತಾ ಇದ್ದೇವೆ. ನಮ್ಮ ಹೋರಾಟಗಳು ಮುಂದುವರಿಯುತ್ತೆ. ಸಿದ್ದರಾಮಯ್ಯನವರ ಸರ್ಕಾರ ಗೊಂದಲದ ಗೂಡಾಗಿದೆ ಅನ್ನೋದಕ್ಕೆ ಅವರ ಹೇಳಿಕೆಗಳೇ ಕಾರಣ.
ಇವತ್ತು ಹಿಜಾಬಿನ ಬಗ್ಗೆ ಹಿಂದಿನ ಸರ್ಕಾರ ತೆಗೆದುಕೊಂಡಂಥ ನಿರ್ಣಯವನ್ನು ರಾಜ್ಯದ ಹೈಕೋರ್ಟ್ ಎತ್ತಿ ಹಿಡಿದಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.